ನದಿ ದಡದಲ್ಲಿ ಸ್ನಾನ ಮಾಡ್ತಾ ಇರುವ ರಮೇಶನ ಹತ್ತಿರಕ್ಕೆ ಆ ಊರಿನ ದೊಡ್ಡ ಮನುಷ್ಯ ರಾಂಬಾಬು ಬರ್ತಾನೆ. ಬರಬರುತ್ತಲೇ ರಮೇಶನನ್ನು ನೋಡಿ ನಗುತ್ತಾನೆ. ಅರೇ ರಾಂಬಾಬು ಅವರೇ, ನೀವೇನು ಇಲ್ಲಿಗ್ ಬಂದ್ರಿ? ಏನಾದ್ರೂ ಕೆಲ್ಸವಿದ್ಯಾ ನನ್ನ ಹತ್ರ? ಅರೇ ರಮೇಶು, ನಿನ್ ಕೆಲ್ಸನೇ ಚೆನ್ನಾಗಿದ್ಯಲ್ಲೋ. ಇಲ್ಲೇ ಸ್ನಾನ, ಇಲ್ಲೇ ಆಹಾರ, ಎಲ್ಲ ಇಲ್ಲೇ ನಡೆದು ಹೋಗುತ್ತೆ ನಿಂಗೆ. ಇನ್ನು ಅಡ್ಗೆ ಅಂತೀಯಾ? ನಿಮ್ಮಮ್ಮ ಮೀನ್ ಹಿಡಿದ್ರೆ ನಿನ್ ಹೆಂಡತಿ ಚಕ ಚಕ ಮೀನಿನ ಸಾರು ಮಾಡಾಕ್ತಾಳೆ. ಎಲ್ಲ ನಿನಗ್ ಚೆನ್ನಾಗಿ ಕಲ್ತು ಬರ್ತಾ ಇದೆ. ಏನ್ ಕಲ್ತು ಬರಿದ್ರಿ? ಬಹಳ ಕಷ್ಟ ಪಡ್ತಾ ಇದೀವಿ. ಈ ಮಳೆ ಬಂದ್ರೆ ಸಾಕು, ಏನ್ ನಡೆಯುತ್ತೋ ಅಂತ ಭಯವಾಗ್ತಾ ಇರುತ್ತೆ. ಹಾಗೆ ಪ್ರವಾಹ ಬಂದ್ರೆ ಸಾಕು, ನದಿ ಉಕ್ಕಿ ನಮ್ಮನೆ ಎಲ್ಲಿ ಕೊಚ್ಕೊಂಡ್ ಹೋಗುತ್ತೆ ಅಂತ ಭಯ. ಎಲ್ಲದಕ್ಕೂ ಭಯನೇ ಅಲ್ವಾ? ನೀವೇನೋ ನಾವು ಚೆನ್ನಾಗಿ ಇದೀವಿ ಅಂದ್ಕೊಂಡಿದ್ದೀರಾ, ನಮ್ ಕಷ್ಟ ನಮಗ್ ಗೊತ್ತು. ಮಾತು ಚೆನ್ನಾಗಿ ಕಲ್ತಿದ್ಯಾ ರಮೇಶು. ಇಷ್ಟಕ್ಕೂ ನಾನ್ ಬಂದ ಕೆಲ್ಸ ಹೇಳಿಲ್ಲ ಅಲ್ವಾ? ನಾಳಿದ್ದು ಬೆಳಿಗ್ಗೆನೆ ನನಗೆ ಒಂದು ಬುಟ್ಟಿ ತುಂಬಾ ಮೀನ್ ಬೇಕು. ನಿಮ್ಮಮ್ಮನ ಹತ್ರ ಹೇಳಿ ಆ ಬುಟ್ಟಿನ ನಮ್ಮನೆ ಕಳ್ಸು, ಸರಿನಾ? ಹಾಗೇ ರೀ, ದುಡ್ಡು ಕೂಡ ಆಗ್ಲೇ ಕೊಟ್ಬಿಟ್ರೆ ನಾವು ಸ್ವಲ್ಪ ತಿನ್ನೋದಕ್ಕೇನಾದ್ರೂ ಸಾಮಾನು ತಂದ್ಕೋತೀವಿ. ಹಾಗೆ ಕಣೋ, ಆಗ್ಲೇ ಕೊಟ್ಬಿಡ್ತೀನಿ ಬಿಡು. ಹಾಗೆ ರಾಂಬಾಬುವಿನ ಜೊತೆ ಮಾತನಾಡಿ ಎಷ್ಟೋ ಹುಷಾರಿನಿಂದ ಮನೆಗೆ ಸೇರಿಕೊಳ್ಳುತ್ತಾನೆ ರಮೇಶ್. ಮನೆ ಹೊರಗೆ ಅವನ ಹೆಂಡತಿ Anamika ಮೀನಿನ ಸಾರು ಮಾಡ್ತಾ ಇರ್ತಾಳೆ. ಇನ್ನು ಅವಳ ಗಂಡ ಬರುವುದನ್ನು ಗಮನಿಸಿ, ಏನ್ರಿ ಮಳೆ ಬರೋ ಹಾಗಿದೆ, ಅತ್ತೆನ ಬೇಗ ಬಾ ಅಂತ ಹೇಳಿ. ಆ ಮೀನ್ ಹಿಡಿಯೋದು ಸಾಕು, ಆ ಹಿಡಿದ ಮೀನುಗಳ ತಗೊಂಬಂದ್ರೆ ಎಲ್ರೂ ಸೇರಿ ತಿನ್ಬಹುದು. ಅಂದ್ರೆ ಈಗ್ಲೇ ಹೋಗಿ ಅಮ್ಮನ್ ಕರ್ಕೊಂಬರ್ತೀನಿರು ಎಂದು ರಮೇಶ್ ಹೋಗಲಿಕ್ಕೆ ಹೊರಡುತ್ತಾ ಇರುತ್ತಾನೆ. ಆಗಲೇ ಅಲ್ಲಿಗೆ ಬುಟ್ಟಿ ತುಂಬಾ ಮೀನುಗಳನ್ನು ತಗೊಂಡು ಬರ್ತಾಳೆ ಶಾರದಾ. ನೀನೇನು ಹೋಗ್ಬೇಕಾಗಿದ್ದಿಲ್ಲ, ನಾನೇ ಇಲ್ಲಿಗ್ ಬಂದ್ಬಿಟ್ಟೆ. ಏನಮ್ಮ ಇನ್ನು ತಿನ್ನೋಣ ಬಾ, ಸ್ವಲ್ಪ ಬಡ್ಸಮ್ಮ ತಾಯಿ. ಹಾಗೆ ರಮೇಶನ ಜೊತೆ ಸೇರಿ ಶಾರದಾ ಅನಾಮಿಕರು ಕೂಡ ಕೂತ್ಕೊಂಡು ತಿನ್ನೋದಕ್ಕೆ ಶುರು ಮಾಡುತ್ತಾರೆ. ಇನ್ನು ಆಗಲೇ ರಾಂಬಾಬುವಿನ ಬಗ್ಗೆ ಹೇಳುತ್ತಾನೆ ರಮೇಶ್. ಅಮ್ಮ, ಬುಟ್ಟಿ ಮೀನು ಬೇಕಂತಮ್ಮ ರಾಂಬಾಬುಗೆ, ಬೇಗ ಸಿದ್ಧ ಮಾಡಿಡು. ಆ ಕತ್ತೆ ಬಡವ ದುಡ್ಡು ಸರಿಯಾಗಿ ಕೊಡಲ್ವೋ? ಅವನಿಗೆ ಕೊಡೋದು ದಂಡ ಅನ್ಸತ್ತೆ. ಅವನು ಯಾವಾಗ್ಲೂ ಹಾಗೆ ಅಮ್ಮ, ಊರಲ್ಲಿ ಮಾತ್ರ ದೊಡ್ಡ ಮನುಷ್ಯ ಅಲ್ವಾ, ಅದಕ್ಕೆ ಅವನು ಹಾಗೆ ಹೆಚ್ಚಿ ಹೋಗ್ತಾ ಇದ್ದಾನೆ. ನನ್ ಹತ್ರ ಬಂದು ಏನೇನೋ ಬೊಗಳ್ದ, ನದಿ ಪಕ್ಕನೆ ಇರ್ತೀರಾ ಅಂತ ವ್ಯಂಗ್ಯವಾಗಿ ಮಾತಾಡ್ದ ಅಮ್ಮ. ನೋಡು ಮಗನೇ, ಎಲ್ರ ಬಗ್ಗೆ ತುಂಬಾ ತಿಳ್ಕೊ. ಅಗತ್ಯಕ್ಕೆ ಆಗುವವರು ಯಾರು, ಅಗತ್ಯ ತೀರದ ಮೇಲೆ ಬಿಡಿಸ್ಕೊಳ್ಳೋರು ಯಾರು, ಅವಮಾನಿಸೋದು ಯಾರು, ಆಸರೆಯಾಗಿರೋದು ಯಾರು, ಎಲ್ಲ ತಿಳ್ಕೊಬೇಕು ನೀನು. ಅತ್ತೆ, ಈಗ ಕೂಡ ಈ ಮಾತೇನಾ? ತಿಂತಾ ಇದ್ದೀರಲ್ವಾ, ಸ್ವಲ್ಪ ಪ್ರಶಾಂತವಾಗಿ ತಿನ್ನಿ. ಅವರು ಹಾಗೆ ಮಾತನಾಡಿಕೊಳ್ಳುತ್ತಾ ಇರುವಾಗಲೇ ಮಳೆ ಶುರುವಾಗುತ್ತದೆ. ಜೋರಾಗಿ ಮಳೆ ಬೀಳುತ್ತಾ ಇದ್ದುದರಿಂದ ಶಾರದಾ ದುಃಖ ಪಡುತ್ತಾಳೆ. ಈ ಮಳೆಗೆ ಮೀನುಗಳು ಹಿಡಿಯಲಾರೆ ಮಗನೇ. ಆ ರಾಂಬಾಬುಗ್ನು ಯಾವಾಗ ಕೇಳಿದ್ರು ಹೀಗೆ ನಡೆಯುತ್ತೆ. ಅತ್ತೆ, ನದಿ ದಡದಲ್ಲಿ ಯಾಕೆ ಮನೆ ಕಟ್ಕೊಂಡಿದ್ದೀರಾ? ಹೀಗೆ ಮಳೆ ಬೀಳ್ತಾ ಇದ್ರೆ ನಿಮ್ಗೇನು ಭಯ ಆಗೋದಿಲ್ವಾ? ಅದೆಲ್ಲ ದೊಡ್ಡ ಕತೆ ಅಮ್ಮ. ನನ್ ಗಂಡ ಇದನಲ್ಲ, ಅದೇ ಅಮ್ಮ ನಿಮ್ಮ ಮಾವಯ್ಯ.
ಅವನು ಮೀನ್ ಹಿಡಿದು ಊರಿನಲ್ಲಿ ಮಾರ್ತಾ ಇದ್ದ. ಹಾಗೆ ಬಂದ ದುಡ್ಡಿನಿಂದಲೇ ನನ್ನನ್ನು ನಿನ್ ಗಂಡನನ್ನು ನೋಡ್ಕೋತಾ ಇದ್ದ. ಸರಿಯಾಗಿ ಇಂತಹ ಸಮಯದಲ್ಲಿಯೇ ದೊಡ್ಡ ಮಳೆ ಬೀಳ್ತು. ಆ ಮಳೆ 2 ದಿನದಲ್ಲಿ ನಿಲ್ಲುತ್ತೆ ಅಂದ್ಕೊಂಡ್ವಿ. ಆದ್ರೆ ಆ ಮಳೆ ಒಂದು ವಾರದ ಹೊತ್ತು ಹಾಗೆ ಬೀಳ್ತಾ ಇತ್ತು. ಇನ್ನು ಪ್ರವಾಹ ಬಂದು ಊರೆಲ್ಲ ಕೊಚ್ಕೊಂಡು ಹೋಗುವ ಪರಿಸ್ಥಿತಿ ಬಂತು. ಆಗಲೇ ನಿಮ್ಮ ಮಾವಯ್ಯ ಪ್ರಾಣನ ಬಿಟ್ಟು ಊರಲ್ಲಿ ಬಹಳ ಜನನ ಕಾಪಾಡಿದ್ರು. ನಂತರ ಕೆಲವು ದಿನಕ್ಕೆ ಆಮೇಲೆ ಏನಾಯ್ತು ನಾನ್ ಹೇಳ್ತೀನಮ್ಮ. ಆ ನಂತರ ಕೆಲ ದಿನಕ್ಕೆ ಅಪ್ಪಂಗೆ ಅನಾರೋಗ್ಯವಾಯ್ತು. ಚಿಕಿತ್ಸೆಗಾಗಿ ಅಮ್ಮ ಎಲ್ಲರನ್ನು ದುಡ್ಡಿನ ಸಹಾಯ ಕೇಳಿದ್ಲು, ಯಾರು ಕೊಟ್ಟಿಲ್ಲ. ಅಮ್ಮ ಚಿಕಿತ್ಸೆ ಮಾಡಲಾರಿಸದೆ ಹೋದ್ಲು. ಅಪ್ಪ ಅನಾರೋಗ್ಯದಿಂದಲೇ ಕಣ್ಮುಚ್ಚಿದ್ರು. ಇನ್ನು ಆಗಲೇ ಅಮ್ಮ ಆ ಊರಿಂದ ದೂರ ಬಂದು ಇಲ್ಲೇ ಇದ್ಲು. ಆಗಿನಿಂದ ನಾನು ಇಲ್ಲೇ ಬದುಕ್ತಾ ಇದ್ದೀವಿ. ನಿಮ್ಮ ಮಾವಯ್ಯ ಕಾಪಾಡಿದವರೆಲ್ಲ ಆ ಊರಿನಲ್ಲೇ ದರ್ಜೆಯಾಗಿ ಬದುಕ್ತಾ ಇದ್ದಾರೆ. ಅವರಿಗೆ ಕನಿಷ್ಠ ವಿಶ್ವಾಸ ಕೂಡ ಇಲ್ಲ. ಈ ದಿನದಲ್ಲಿ ಸಹಾಯ ಮಾಡಿದವರನ್ನು ಯಾರು ನೆನ್ಪಿಟ್ಕೋತಾರೆ ಹೇಳು? ಮಾವಯ್ಯನ ಕತೆ ಕೇಳಿದ್ಮೇಲೆ ನಂಗೆ ತುಂಬಾ ದುಃಖ ಅನ್ಸುತ್ತೆ. ಆ ರಾಂಬಾಬುನು ಕೂಡ ನಮ್ಮ ಅಪ್ಪನೇ ಕಾಪಾಡಿದ್ದು. ಆದ್ರೂ ಅವನಿಗೆ ನಾವಂದ್ರೆ ಅಷ್ಟು ಕೀಳು. ಸರಿ ಬಿಡಿ, ಪರಿಸ್ಥಿತಿ ಯಾವಾಗಲೂ ಒಂದೇ ತರ ಇರೋದಿಲ್ವಲ್ಲ, ಎಲ್ಲ ಬದಲಾಗತ್ತೆ. ಅಲ್ಲಿವರೆಗೂ ಸಹನೆಯಿಂದಿರ್ಬೇಕು ಅಷ್ಟೇ. ಅಮ್ಮ, ನಮ್ ಮನೆಯಿಂದ ನೀನಾದ್ರೂ ಸ್ವಲ್ಪ ಆಲೋಚಿಸಮ್ಮ. ನನ್ನ ಚಿಕ್ಕಂದಿನಲ್ಲೇ ಇಲ್ಲಿಗೆ ಬಂದಿದ್ವಲ್ಲ, ಆಗಿನಿಂದ ಈ ಮನೆ ಹೀಗೆ ಇದೆ. ನಮ್ ಮನೆ ಯಾವಾಗ ಬಿದ್ದು ಹೋಗುತ್ತೆ ಅಂತ ಊರೆಲ್ಲ ಎದುರು ನೋಡ್ತಾ ಇದ್ದಾರೆ. ಆ ಕತ್ತೆ ಬಡವಂಗೆ ಏನು ಕೆಲ್ಸವಿಲ್ಲ. ಬಡವರ ಬಗ್ಗೆ ಪ್ರತಿಯೊಬ್ರು ಏನೋ ಒಂದು ಮಾತಾಡ್ತಾನೇ ಇರ್ತಾರೆ. ಇದು ಒಳ್ಳೆ ಕಾಲ ಅಲ್ಲ ಮಗನೇ, ಕೇಡು ಕಾಲ. ಯಾರ ಮಾತನ್ನು ಲೆಕ್ಕಿಸಬೇಡ. ಹಾಗೆ ಶಾರದಾ ತನ್ನ ಮಗನ ಹತ್ರ ಹೇಳಿದ ನಂತರ ರಮೇಶ್ ಕೆಲಸದ ಮೇಲೆ ಹೊರಗೆ ಹೊರಟು ಹೋಗುತ್ತಾನೆ. ಇನ್ನು ಆ ದಿನ ರಾತ್ರಿ ಮನೆಗೆ ಬರುತ್ತಾನೆ. ಊಟ ಮಾಡಿದ ನಂತರ ನಿದ್ರೆ ಹೋಗೋಣ ಅಂದ್ಕೊಂಡ್ರೆ ಪಕ್ಕದಲ್ಲೇ Anamika ದುಃಖ ಪಡ್ತಾ ಇರ್ತಾಳೆ. ಏನಾಯ್ತು Anamika, ಯಾಕೆ ಹಾಗೆ ಆಲೋಚಿಸ್ತಾ ಇದೀಯಾ? ಅಮ್ಮ ಏನಾದ್ರೂ ಅಂದ್ಲಾ ಏನು ನಿನ್ನನ್ನ? ಅಯ್ಯೋ ಅತ್ತೆ ನನ್ನೇನಂತಾರೆ ರೀ, ನನ್ನನ್ನ ಮಗಳ ಹಾಗೆ ನೋಡ್ಕೋತಾ ಇದ್ದಾರೆ. ಮತ್ತೆ ಯಾಕೆ ಹಾಗೆ ಯಾವ್ದ್ರ ಬಗ್ಗೆ ಆಲೋಚಿಸ್ತಾ ಇದೀಯಾ? ಅದೇ ರೀ, ನಮ್ಮ ಪರಿಸ್ಥಿತಿ ಬಗ್ಗೆ ಆಲೋಚಿಸ್ತಾ ಇದ್ದೀನಿ. ಈ ಊರೆಲ್ಲ ನಮ್ಮನ್ನು ಮೆಚ್ಕೊಳ್ಳೋ ಹಾಗೆ ನಾವು ಬದುಕ್ಬೇಕು. ನೀನ್ ಹೇಳಿದ್ದು ನಿಜನೇ, ಆದ್ರೆ ನಾವೇನ್ ಮಾಡಬಲ್ಲೆವು ಹೇಳು? ಆ ಮೀನ್ ಹಿಡಿಯೋ ಕೆಲ್ಸ ಬಿಟ್ಟು ಇನ್ನೇನು ಮಾಡಲಾರವಲ್ವಾ? ಏನೋ ಒಂದು ಮಾಡ್ಬೇಕು ರೀ, ಮೊದಲು ಈ ಮನೆನ ಬದಲಾಯಿಸ್ಬೇಕು. ನೋಡ Anamika, ಏನ್ ಮಾಡ್ಬೇಕು ಅಂದ್ರು ನಮ್ ಕೈಯಲ್ಲಿ ದುಡ್ಡಿರ್ಬೇಕು. ಅದು ನಮ್ ಹತ್ರ ಇಲ್ವಲ್ಲ. ಬರುವ ದುಡ್ಡು ನಮ್ ಮನೆ ಅಗತ್ಯಕ್ಕೆ ಸರಿ ಹೋಗುತ್ತೆ. ಇನ್ನೇನ್ ಮಾಡ್ತೀನಿ ಹೇಳು? ದುಡ್ಡಿನ ಖರ್ಚಿಲ್ಲದೆ ನಾನು ಮನೇನ ಬದಲಾಯಿಸಿ ತೋರಿಸ್ತೀನಿ ರೀ. ಅದ್ ಹೇಗೆ ಸಾಧ್ಯ? ಅದು ನಾನು ಮಾಡಿ ತೋರಿಸ್ತೀನಿ. ಹಾಗೆ ಆ ದಿನ ರಾತ್ರಿ Anamika ರಮೇಶ್ ಮಾತನಾಡಿಕೊಂಡ ನಂತರ ಮಾರನೇ ದಿನ ಬೆಳಿಗ್ಗೆ ಆ ವಿಷಯವನ್ನು ಶಾರದಂಗೆ ಹೇಳುತ್ತಾರೆ. ಇನ್ನು ಶಾರದ ಕೂಡ ಅನಾಮಿಕಳ ಮಾತಿಗೆ ಅಡ್ಡ ಹೇಳಲಿಲ್ಲ. ಇನ್ನು ಬಡ ಸೊಸೆಯಾದ Anamika ಮನೆಯಲ್ಲಿ ಮಣ್ಣನ್ನು ಅಗಿಯುತ್ತಾಳೆ. ರಮೇಶ್ ಶಾರದರು ಆಶ್ಚರ್ಯ ಹೋಗುತ್ತಾರೆ.
ಏನ್ Anamika, ಏನ್ ಮಾಡ್ತಾ ಇದೀಯಾ? ನೀನು ಮನೆನ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ನಾನೇನು ಮೇಲ್ಚಾವಣಿ ಸರಿ ಮಾಡ್ತೀನಿ ಅನ್ಕೊಂಡೆ, ಆದ್ರೆ ನೀನು ಮನೆಯಲ್ಲೇ ಮಣ್ಣು ಅಗಿತಿದ್ಯಾಕೆ? ಏನು ಅಂದ್ರೆ ನೀವು ನೋಡ್ತಾನೆ ಇರಿ, ಇಲ್ಲ ಅಂದ್ರೆ ನನಗೆ ಸ್ವಲ್ಪ ಸಹಾಯವಾದ್ರೂ ಮಾಡಿ. ಸಹಾಯನ ಮಾಡ್ತೀನಿ. ಅಂದ್ರೆ ಈ ಮಣ್ಣನ್ನ ಸ್ವಲ್ಪ ಪಕ್ಕಕ್ಕೆ ತೆಗಿರಿ. ಹಾಗೆ Anamika. ಹಾಗೆ Anamika ತನ್ನ ಗಂಡ ರಮೇಶನ ಸಹಾಯದಿಂದ ಮನೆಯಲ್ಲಿಯೇ ಒಂದು ರಂಧ್ರವನ್ನು ಮಾಡಿ ಮಣ್ಣನ್ನೆಲ್ಲ ತೆಗೆಯುತ್ತಾಳೆ. ಇನ್ನು ತಾವು ಇರುವ ಮನೆಯ ಕೆಳಗೆ ಒಂದು ಅಂಡರ್ ಗ್ರೌಂಡ್ ಮನೆಯನ್ನ ನಿರ್ಮಿಸುತ್ತಾಳೆ. ಆ ನಂತರ ಮಿಕ್ಕ ಮಣ್ಣಿನಿಂದ ತಾವು ಇರುವ ಮನೆಯ ರೂಪರೇಖವನ್ನು ಬದಲಾಯಿಸುತ್ತಾಳೆ. ನದಿ ದಡದಲ್ಲಿರುವ ಮರಳಿನ ಜೊತೆ ಮಣ್ಣನ್ನು ಸೇರಿಸಿ ತಮ್ಮ ಮನೆಯನ್ನು ಒಂದು ಅಂದವಾಗಿ ಮಾಡುತ್ತಾಳೆ Anamika. ಆ ಮನೆಯನ್ನು ನೋಡಿ ಶಾರದಾ ರಮೇಶರು ಬಹಳ ಆನಂದಿಸುತ್ತಾರೆ. ಆಹಾ, ಅದ್ಭುತ Anamika, ನೀನೇನಾದ್ರೂ ನಿರ್ಣಯಿಸ್ಕೊಂಡ್ರೆ ಅದು ಸಾಧಿಸುವವರೆಗೂ ಬಿಡೋದಿಲ್ಲ. ನಂಗ್ ಗೊತ್ತು ನಿನ್ ಬಗ್ಗೆ, ನೀನು ಮಹಾ ಮೊಂಡಿ. ಅಮ್ಮ Anamika, ಇಷ್ಟು ದಿನ ನಾನು ಸಾಧಿಸಲಾರದ್ದು ನೀನು ಮಾಡಿ ತೋರಿಸಿದ್ಯಾ, ಬಹಳ ಸಂತೋಷವಾಗಿದೆ ತಾಯಿ. ಅತ್ತೆ, ನಮ್ ಮನೆನ ನೋಡಿ ಈಗ ಯಾರು ಬಾಯಿ ಎತ್ತಿ ಮಾತಾಡೋದಿಲ್ಲ. ಇಲ್ಲಿ ನೋಡಿದ್ರಲ್ಲ, ನಾವು ಈ ಮನೆಯಲ್ಲಿ ಸಂತೋಷವಾಗಿ ಇರಬಹುದು. ಒಂದು ವೇಳೆ ಮಳೆ ಬಂತು ಅನ್ಕೊಂಡ್ರಿ, ನಾವು ನಮ್ಮ ಮನೆ ಕೆಳಗಿರುವ ಅಂಡರ್ ಗ್ರೌಂಡ್ ಮನೆಯಲ್ಲಿಗೆ ಹೊರಟೋಗೋಣ. ಇನ್ನು ಪ್ರವಾಹ ಬಂದ್ರು ತುಫಾನ್ ಬಂದ್ರು ನಮ್ಮ ಮನೆನ ಏನು ಮಾಡಲಾರದು ಅತ್ತೆ. ಅಬ್ಬಬ್ಬ, ಭಲೆ ಮಾಡಿದ್ಯಾ Anamika. ಆ ರಾಂಬಾಬು ಊರಿನ ಜನರು ನಮ್ಮ ಮನೆನ ನೋಡಿ ಬಾಯಿ ಮುಚ್ಕೊಂಡು ಹೋಗ್ಲೇಬೇಕು ಇನ್ನು. ಹಾಗೆ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾರೆ ಶಾರದಾ ರಮೇಶ್. ಇನ್ನು ಮಳೆ ಮಾತ್ರ ನಿಜಕ್ಕೂ ಕಡಿಮೆಯಾಗಲಿಲ್ಲ, ಇನ್ನು ಸ್ವಲ್ಪ ಹೆಚ್ಚಾಗುತ್ತಾನೆ ಇರುತ್ತದೆ. ಭಾರಿ ಮಳೆಗೆ ಊರಿನಲ್ಲಿ ಪ್ರವಾಹ ಬಂದು ಬಹಳ ಮನೆಗಳು ಚಲ್ಲಾಚಿಜರಾಗಿ ಹೋಗುತ್ತೆ. ಆ ಪ್ರವಾಹದಲ್ಲಿ ರಾಂಬಾಬು ಕೊಚ್ಕೊಂಡು ಹೋಗಿ ನದಿಯಲ್ಲಿ ಬಂದು ಬೀಳುತ್ತಾನೆ. ಆಗಲೇ ನದಿ ದಡದಲ್ಲಿರುವ Anamika ರಮೇಶರು ರಾಂಬಾಬುವನ್ನು ಕಾಪಾಡುತ್ತಾರೆ. ಈ ಪ್ರವಾಹಗಳು ಆಗ ಯಾವಾಗ್ಲೂ ನಮ್ಮೂರನ್ನ ನಾಶ ಮಾಡಿದ್ವಂತೆ, ಮತ್ತೆ ಈಗ ಬಂದು ನಮ್ಮೂರನ್ನ ಬೆಂಗಾಡು ಮಾಡಿದೆ. ದೇವರೇ, ನೀನಿದ್ದೀಯ ತಂದೆ, ನನ್ನನ್ನು ಕಾಪಾಡದೆ. ಇಲ್ಲೋಡು ರಮೇಶು, ನನ್ನ ಕಾಪಾಡಿದ್ದಕ್ಕೆ ನಿಂಗೂ ನಿನ್ ಹೆಂಡತಿಗೂ ಎಷ್ಟೋ ಸ್ವಲ್ಪ ದುಡ್ಡು ಕೊಡ್ಬೇಕು ಅನ್ಕೊಂಡಿದ್ದೀನಿ, ತಗೊಳ್ಳಿ ಎಂದು ದುಡ್ಡು ಕೊಡುತ್ತಾನೆ ರಾಂಬಾಬು. ಆ ದುಡ್ಡನ್ನು ತೆಗೆದುಕೊಂಡು Anamika ರಾಂಬಾಬು ಮುಖದ ಮೇಲೆ ಬಿಸಾಕುತ್ತಾಳೆ. ಏನ್ ರಮೇಶು, ಏನು ನಿನ್ ಹೆಂಡತಿ ಹೀಗ್ ಮಾಡ್ತಾ ಇದ್ದಾಳೆ? ಅರೆ ರಾಂಬಾಬು, ಇನ್ನಾದ್ರೂ ನಿನ್ಗೆ ಬುದ್ಧಿ ಬಂದಿಲ್ವಾ? ನಿನ್ನ ಪ್ರಾಣಕ್ಕೆ ಕೂಡ ಒಂದು ದರನ ನಿರ್ಣಯಿಸಿದ್ಯೇನೋ? ನನ್ ಸೊಸೆ ಮಗ ನಿನ್ನನ್ನ ಕಾಪಾಡಿದ್ದು ದುಡ್ಡಿಗಾಗಿ ಅಲ್ಲ. ಈ ಊರಿಗೆ ನಮ್ಮ ಮಾವಯ್ಯ ಬಹಳ ಮಾಡಿದ್ದಾರೆ. ಆ ದಿನದಲ್ಲಿ ನೀನು ಚಿಕ್ಕವನಾಗಿದ್ದಾಗ ನಮ್ಮ ಮಾವಯ್ಯ ನಿನ್ನನ್ನ ಕಾಪಾಡಿದ್ರೆ, ಈಗ ನನ್ ಗಂಡ ಕಾಪಾಡಿದ್ರು. ಪ್ರವಾಹಕ್ಕೆ ಕೊಚ್ಕೊಂಡು ಬಂದು ನದಿಯಲ್ಲಿ ಮುಳುಗಿ ಹೋಗ್ತಾ ಇರುವ ಈ ಊರಿನ ಜನರನ್ನು ಎಷ್ಟೋ ಜನನ ನನ್ ಗಂಡ ಕಾಪಾಡಿದ್ದಾರೆ. ಇಲ್ಲಿ ನೋಡು, ನಮ್ಮ ಮನೆ ಕೆಳಗಿರುವ ಅಂಡರ್ ಗ್ರೌಂಡ್ ಮನೆಯಲ್ಲಿ ಅವರೆಲ್ಲ ವಿಶ್ರಾಂತಿ ತಗೋತಾ ಇದ್ದಾರೆ. ನೀವು ಕೂಡ ಹೋಗಿ ನೋಡಿ.
ಹಾಗೆ Anamika ಹೇಳಿದ್ದರಿಂದ ರಾಂಬಾಬು ತಕ್ಷಣ ಆ ಮನೆಯ ಕೆಳಗಿರುವ ಅಂಡರ್ ಗ್ರೌಂಡ್ ಮನೆಯೊಳಗೆ ಹೋಗುತ್ತಾನೆ. ಅಲ್ಲಿ ಹೋಗಿ ನೋಡಿದರೆ ಬಹಳ ಜನ ಅಲ್ಲೇ ಇರ್ತಾರೆ. ಅವರನ್ನು ನೋಡಿ ರಾಂಬಾಬು ಕಣ್ಣೀರು ಹಾಕುತ್ತಾನೆ. ತಕ್ಷಣ ರಮೇಶನ ಹತ್ರ ಬಂದು ಕ್ಷಮಾಪಣೆ ಕೇಳ್ಕೊತಾನೆ ರಾಂಬಾಬು. ನಾನು ತಪ್ಪು ಮಾಡ್ದೆ, ನಾನೇ ಅಲ್ಲ, ಈ ಊರಿನ ಜನರೆಲ್ಲ ನಿಮ್ ಬಗ್ಗೆ ತಪ್ಪು ತಪ್ಪಾಗಿ ಮಾತಾಡಿದ್ರು. ಆದ್ರೆ ನೀವು ಮಾತ್ರ ಈ ಊರಿನವರನ್ನು ರಕ್ಷಿಸಿದ್ದೀರಾ. ನಿಮಗೆ ಈ ಊರು ಋಣ ಪಡೆದಿರುತ್ತದೆ. ಊರಲ್ಲಿರುವ ನಿಮ್ಮ ಮನೆ ಈಗಲೂ ಹಾಗೇ ಇದೆ. ನೀವು ಊರಿಗೆ ದೂರವಾಗಿ ನದಿ ದಡದಲ್ಲಿ ಇರದೆ ಊರೊಳಗೆ ಬಂದು ಬದುಕಬಹುದು. ಬೇಡ, ನಾವು ಹಾಗೆ ಮಾಡೋದಿಲ್ಲ. ಈ ಮನೆನೇ ನಮಗೆ ಎಲ್ಲವನ್ನು ಕೊಟ್ಟಿದೆ. ನದಿ ದಡದಲ್ಲಿ ಇರೋದ್ರಿಂದ ನಾವು ಈ ದಿನ ಊರಿನವರನ್ನು ಕಾಪಾಡಬಲ್ಲವರಾದೆವು. ಹಾಗೆ ಇಲ್ಲಿಯೇ ಮೀನುಗಳನ್ನು ಹಿಡಿದು ಮಾರ್ಕೋತೀವಿ. ಈ ಮನೆ ನಮಗೆ ದೇವಾಲಯದ ಹಾಗಿದೆ. ಇದನ್ನ ಬಿಟ್ಬಿಟ್ಟು ಎಲ್ಲಿಗೂ ಬರೋದಿಲ್ಲ. ಹಾಗೆ ತಾಯಿ. ಅರೆ ರಮೇಶು, ನೀನು ನಿಜವಾಗಿ ಅದೃಷ್ಟವಂತ ಕಣೋ. ನೀನೇ ಮಾತ್ರವಲ್ಲ, ನಿಮ್ಮಮ್ಮನ ಕೂಡ ಅರ್ಥ ಮಾಡಿಕೊಳ್ಳುವ ಹೆಂಡತಿ ಬಂದಿದ್ದಾಳೆ ನಿನಗೆ. ಪ್ರತಿ ಮನೆಗೂ ಇಂತಹ ಸೊಸೆ ಇದ್ರೆ ಇನ್ನು ಆ ಮನೆಯವರನ್ನು ಏನಾದ್ರೂ ಸಾಧಿಸಬಲ್ಲರು. ಈ ಮಳೆ ಪ್ರವಾಹ ಕಡಿಮೆಯಾದ ನಂತರ ಅಮ್ಮ Anamika, ಇಂತಹದ್ದೇ ನೀನು ಊರಲ್ಲೂ ಕೂಡ ನಿರ್ಮಿಸಮ್ಮ. ತಪ್ಪದೇ ನಾನು ಊರಿನವರಿಗೆ ಸಹಾಯ ಮಾಡ್ತೀನಿ. ಊರು ಚೆನ್ನಾಗಿರ್ಬೇಕು, ಊರಿನ ಜನರು ಚೆನ್ನಾಗಿರ್ಬೇಕು, ಆಗಲೇ ನಮ್ಮ ಮಾವಯ್ಯನ ಆಶಯ ನೆರವೇರುತ್ತಲ್ಲ. ಹಾಗೆ ಮಾತನಾಡಿದ ಅನಾಮಿಕಳನ್ನು ನೋಡಿ ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಎಲ್ಲರೂ ನೋಡುತ್ತಾ ಇರುವಾಗಲೇ ತನ್ನ ಸೊಸೆಗೆ ಕೈ ಎತ್ತು ಮುಗಿಯುತ್ತಾಳೆ. ಇನ್ನು ಆಗಿನಿಂದ Anamika ನದಿ ದಡದಲ್ಲಿ ಆ ಮನೆಯಲ್ಲೇ ಇದ್ದು ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ. ಊರಿನ ಜನರು ಕೂಡ ಅವರಿಗೆ ಯಾವ ಸಹಾಯ ಬೇಕೆಂದರೂ ಅನಾಮಿಕಳನ್ನು ಬಂದು ಕೇಳ್ತಾ ಇರ್ತಾರೆ. ಹಾಗೆ ಎಲ್ಲರೂ ಆನಂದದಿಂದ ಬದುಕುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಮಳೆ ಜೋರಾಗಿ ಬರ್ತಾ ಇರುತ್ತೆ. Anamika ಅವನಿ ಇಬ್ಬರು ಕೂಡ ಹೊರಗೆ ಮಳೆಯಲ್ಲಿ ನಿಂತುಕೊಂಡು ಒಂದು ದೊಡ್ಡ ಮರದ ಹಲಗೆಯನ್ನು ಬಲವಂತದಿಂದ ನೀರಲ್ಲಿ ದೂಡ್ತಾ ಇರ್ತಾರೆ. ಅದನ್ನು ದೂರದಿಂದ ಗಮನಿಸಿದ ಅತ್ತೆ, ಏನ್ ಮಾಡ್ತಾ ಇದ್ದೀರೇ ನೀವಿಬ್ರು ಅಲ್ಲಿ? ನೀವೇ ಅಲ್ವಾ ಅತ್ತೆ ಕೆಲ್ಸಕ್ ಬರುವ ಒಂದ್ ಕೆಲ್ಸನೂ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಇದ್ರಿ. ಅದಕ್ಕೆ ನಿಮ್ ಕೈಲಿ ಶಬಾಸ್ ಅನ್ನಿಸ್ಕೊಳಕ್ಕಾಗಿ ಎಲ್ಲರಿಗೂ ಉಪಯೋಗಕ್ಕೆ ಬರುವ ಕೆಲಸ ಮಾಡ್ತಾ ಇದ್ದೀವಿ. ಏನು ಈ ಮಳೆಯಲ್ಲಿ ಎಲ್ರಿಗೂ ಉಪಯೋಗ ಬರೋ ಕೆಲ್ಸ? ಏನು ಇಲ್ಲ ಅತ್ತೆ, ಟಿವಿಯಲ್ಲಿ ಒಂದು ವಾರದಲ್ಲಿ ಬಹಳ ಮಳೆ ಬರುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಒಂದು ವಾರ ಮಳೆ ಬಿದ್ರೆ ನೀರೆಲ್ಲ ತುಂಬಿ ಹೋಗುತ್ತೆ. ಪಾಪ ಯಾರಾದ್ರೂ ಅಪ್ಪಿತಪ್ಪಿ ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಈ ಮರನ ನೀರಲ್ಲಿ ಬಿಡ್ತಾ ಇದೀವಿ. ಯಾರಾದ್ರೂ ಕೊಚ್ಕೊಂಡು ಹೋಗುವಾಗ ಇದನ್ನ ಹಿಡ್ಕೊಂಡು ಸುರಕ್ಷಿತವಾಗಿ ದಡಕ್ಕೆ ಸೇರ್ಬೋದು. ಆ ಮಾತನ್ನು ಕೇಳುತ್ತಲೇ ಅತ್ತೆ ಕೋಪದಿಂದ, ಛೀ ಛೀ, ಒಂದು ಕೆಲಸ ಸಕ್ರಮವಾಗಿ ಮಾಡೋದಿಲ್ಲ, ಬಾಯಿ ಮುಚ್ಕೊಂಡು ಒಳಗಡೆ ಬನ್ನಿ. ಎಂತ ಒಳ್ಳೆ ಮರದ ಹಲಗೆನ ಹಾಳ್ ಮಾಡ್ತಾ ಇದ್ದೀರಾ, ಅದನ್ನ ಪಟ್ಟೆ ಮಂಚ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ನಾಶ ಮಾಡ್ಬಿಟ್ರಿ ಎಂದು ಕೋಪದಿಂದ ಬೈಯುತ್ತಾ ಒಳಗೆ ಹೋಗುತ್ತಾಳೆ. ಆಗ ಅವನೇ, ಅತ್ತೆಗೆ ನಾವು ಅಂದ್ರೆ ನಿಜಕ್ಕೂ ಇಷ್ಟ ಇಲ್ಲ ಅಕ್ಕ, ಅದಕ್ಕೆ ನಮ್ಗೆ ಎಲ್ಲಿ ಒಳ್ಳೆ ಹೆಸರು ಬರುತ್ತೇನೋ ಅಂತ ಹೀಗೆ ನಮ್ಮನ್ನ ಬೈತಾ ಇರ್ತಾರೆ. ಇನ್ನು ಒಳಗೆ ಹೋಗ್ತಾ ಇದ್ರೆ ನಮ್ಮನ್ನ ಮತ್ತೆ ಬೈತಾರೆ, ಹೋಗೋಣ ಬಾ ಎಂದು ಅಂದಿದ್ದರಿಂದ ಇಬ್ಬರು ಸೇರಿ ಒಳಗಡೆಗೆ ಹೋಗುತ್ತಾರೆ. ಬಹಳ ಸಮಯದ ನಂತರ ಅವನಿ ಅನಾಮಿಕಳ ಹತ್ರ ಬಂದು ಹೀಗಂತಾಳೆ, ಅಕ್ಕ, ಅತ್ತೆ ಡೈರಿ ಕಾಣಿಸಿತ್ತು, ಓದೋಣವಾ?
ಹಾಗೆ ಬೇರೆಯವರ ಡೈರಿ ಓದೋದು ಒಳ್ಳೆ ಕೆಲ್ಸ ಅಲ್ಲ, ಅದು ಒಳ್ಳೆ ಮ್ಯಾನರ್ಸ್ ಅನ್ಸಲ್ಲ. ಅದು ಮ್ಯಾನರ್ಸ್ ಇರೋರ್ಗೆ ಅಕ್ಕ, ನಮ್ಮಂತವ್ರಿಗಲ್ಲ. ಬಾ ಓದೋಣ ಎಂದು ಡೈರಿ ತೆಗೆದು ಓದಲಿಕ್ಕೆ ಶುರು ಮಾಡುತ್ತಾಳೆ. ಅದರಲ್ಲಿ ಫಸ್ಟ್ ಪೇಜ್ ಅಲ್ಲಿ ಮಳೆ ಬೀಳುವಾಗ ಕಾಗದದ ದೋಣಿ ಮಾಡೋದು ನನಗ್ ಬಹಳ ಇಷ್ಟ ಅಂತ ಬರ್ದಿರುತ್ತೆ. ಆ ಒಂದು ಮಾತು ಹಿಡ್ಕೊಂಡು ಅವರಿಬ್ರು, ಅಕ್ಕ ಹೇಗಾದ್ರೂ ಸರಿ ಅತ್ತೆ ಹತ್ರ ಮಾರ್ಕ್ ಹೊಡೆಯೋಣ, ಕಾಗದದ ದೋಣಿ ಮಾಡ್ಬಿಟ್ಟು ಆನಂದ ಪಡೋಣ. ನಾನು ಹೊರಗಡೆ ಕಾಗದದ ದೋಣಿ ಮಾಡಿ ನೀರಲ್ಲಿ ಬಿಡ್ತಾ ಇರ್ತೀನಿ, ನೀನು ಅತ್ತೆನ ಕರ್ಕೊಂಬಾ. ಅವನಿ ಸರಿ ಎಂದು ಹೇಳಿ ಅತ್ತೆ ಹತ್ರಕ್ಕೆ ಹೋಗುತ್ತಾಳೆ. Anamika ಹೊರಗೆ ಹೋಗಿ ದೋಣಿಗಳನ್ನ ನೀರಿನಲ್ಲಿ ಬಿಡ್ತಾ ಇರ್ತಾಳೆ. ಅವನಿ ಅತ್ತೆನ ಕರ್ಕೊಂಬಂದು ಅದನ್ನ ತೋರಿಸ್ತಾಳೆ. ಅತ್ತೆ ಅದನ್ನ ನೋಡಿ, ಅರೇ ಎಲ್ಲಿಂದ ತೆಗೆದ್ರೆ ಈ ಪೇಪರ್ಗಳನ್ನೆಲ್ಲ? ಇನ್ನೆಲ್ಲಿಂದ ಅತ್ತೆ, ಈ ಡೈರಿಯಿಂದ ಎಂದು ಹೇಳಿದ್ದರಿಂದ ಶಾರದಂಗೆ ಎದೆ ನಿಂತು ಹೋದ ಹಾಗೆ ಆಗುತ್ತೆ. ಆಗ ಶಾರದ ಕೋಪದಿಂದ, ಅರೇ ಆ ಡೈರಿಯಲ್ಲಿ ಎಷ್ಟೋ ನೆನಪುಗಳಿತ್ತು ಕಣೆ, ನನ್ನ ನೆನಪೆಲ್ಲವನ್ನು ಹಾಳು ಮಾಡಿದ್ರಲ್ವೇ ನೀನು? ನಿಮ್ಮಂತಹ ತಿಕ್ಕಲವರನ್ನ ಏನ್ ಮಾಡ್ಬೇಕು ನಿಜಕ್ಕೂ? ಛೀ, ನಿಮ್ಗೆ ಸ್ವಲ್ಪವೂ ಬುದ್ಧಿ ಇಲ್ಲ. ದೇವ್ರು ಹೇಗೆ ಹುಟ್ಟಿಸಿದ್ದಾರೋ ನಿಮ್ಮನ್ನ ಅರ್ಥವಾಗ್ತಾ ಇಲ್ಲ ಎಂದು ಕೋಪದಿಂದ ಬೈದು ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಅವನಿ ಇಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡು ದುಃಖದಿಂದ ಒಳಗಡೆಗೆ ಹೋಗುತ್ತಾರೆ. ಶಾರದ ಬಹಳ ದುಃಖ ಪಡುತ್ತಾ ಅಲ್ಲಿ ಕೂತಿರ್ತಾಳೆ. ಅತ್ತೆ, ಆ ಡೈರಿಲಿರುವ ಖಾಲಿ ಪೇಪರ್ನ ಹರಿದ್ವಿ ಹೊರತು ನೀವು ಬರ್ಕೊಂಡ ನೆನಪುಗಳನ್ನ ನಾವು ಹರಿಲಿಲ್ಲ. ನೀವು ಆತರ ಬಿದ್ದು ನಮ್ಮನ್ನ ಬೈದ್ರಿ ಎಂದು ಎಂದಿದ್ದರಿಂದ ಅತ್ತೆ ಸ್ವಲ್ಪ ಸಮಾಧಾನಗೊಂಡು, ಆ ಡೈರಿ ಇಲ್ಲಿ ಕೊಡಿ, ಇನ್ನು ಮೇಲಿಂದ ನೀವು ನನ್ನ ವಸ್ತುನ ನಿಜಕ್ಕೂ ಮುಟ್ಲೇಬಾರ್ದು, ಮುಟ್ಟಿದ್ರೆ ನಾನೇನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ. ಅದಕ್ಕೆ ಅವರಿಬ್ಬರು ಸರಿ ಎಂದು ಅನ್ನುತ್ತಾರೆ. ಇನ್ನು ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ ಅತ್ತೆ ಬಟ್ಟೆ, ಎಂಜಲು ತಟ್ಟೆಗಳು ಎಲ್ಲ ಕೂಡ ಹಾಗೇ ಇರುತ್ತೆ. ಅದನ್ನು ನೋಡಿ ಕೋಪದಿಂದ ಕೂಗಲಿಕ್ಕೆ ಶುರು ಮಾಡುತ್ತಾಳೆ. Anamika, ಅವನಿ, ಒಂದ್ಸಲ ಇಲ್ಲಿಗೆ ಬನ್ನಿ ಎಂದು ದೊಡ್ಡದಾಗಿ ಕರೆದಿದ್ದರಿಂದ ಅವರು ಬಹಳ ಭಯಪಡುತ್ತಾ ಅತ್ತೆ ಹತ್ರಕ್ಕೆ ಬರ್ತಾರೆ. ನನ್ ಬಟ್ಟೆ ಒಗಿಲಿಲ್ಲ, ನನ್ನ ಎಂಜಲು ಪ್ಲೇಟ್ ಕೂಡ ತೊಳಿಲಿಲ್ಲ, ಏನಾಗಿದೆ ನಿಮ್ಗೆ? ನೀವೇ ಅಲ್ವಾ ಅತ್ತೆ ನಿಮ್ ವಸ್ತುನ ಮುಟ್ಬಾರ್ದು ಅಂದ್ರಿ, ಅದಕ್ಕೆ ನಿಮ್ ವಸ್ತುನ ಮುಟ್ಲಿಲ್ಲ. ಅಯ್ಯೋ ದೇವ್ರೆ, ಏನು ಕರ್ಮನೋ ದೇವ್ರೆ ಇದು. ನನ್ನ ಬಟ್ಟೆಗಳು, ನಾನು ತಿಂದು ಬಿಟ್ಟ ತಟ್ಟೆಗಳು ಕ್ಲೀನ್ ಮಾಡ್ಬಹುದು, ಏನೂ ಆಗೋದಿಲ್ಲ. ಇದ್ರ ಬಗ್ಗೆ ಅಲ್ಲ, ಮಿಕ್ಕ ಸಾಮಾನಿನ ಬಗ್ಗೆ ನಾನು ಹೇಳಿದ್ದು, ಅರ್ಥವಾಯ್ತಾ? ಅದಕ್ಕೆ ಅವರು ಅರ್ಥವಾಯ್ತು ಅಂತ ಹೇಳ್ತಾರೆ. ಆ ನಂತರ ಬಟ್ಟೆನ ಒಗೆದು ಮಳೆಯಲ್ಲಿ ಆರ್ ಹಾಕುತ್ತಾರೆ. ಸ್ವಲ್ಪ ಸಮಯದ ನಂತರ ಅತ್ತೆ ಹೊರಗೆ ಬಂದು ನೋಡಿದ್ರೆ ಹಗ್ಗದ ಮೇಲೆ ಅವಳ ಬಟ್ಟೆ ಇರುತ್ತೆ. ಮಳೆಯಲ್ಲಿ ಬಟ್ಟೆ ಒಣಗಿಸಿದಿರಾ, ಇವ್ರನ್ನ ಏನ್ ಅನ್ಬೇಕು? ಬೈದ್ರೆ ಬೈದೆ ಅಂತಾರೆ, ಇಂತಹ ತಿಕ್ಕಲು ಕೆಲಸ ಮಾಡ್ತಾ ಇದ್ರೆ ಬೈದೆ ಮುದ್ದು ಮಾಡ್ಬೇಕಾ ಎಂದು ಕೋಪದಿಂದ ಮತ್ತೆ ವಾರಗಿತ್ತಿಯರಿಬ್ಬರನ್ನು ಕರೆಯುತ್ತಾಳೆ. ಅವರಿಬ್ರು ಮತ್ತೆ ಅಲ್ಲಿಗೆ ಬರ್ತಾರೆ. ಈ ಸಲ ಏನ್ ತಪ್ಪು ಮಾಡಿದ್ವಿ ಅತ್ತೆ ನಾವು? ಬಟ್ಟೆ ಯಾರಾದ್ರೂ ಮಳೆಯಲ್ಲಿ ಒಣಗಿಸ್ತಾರಾ? ಅತ್ತೆ, ಹೇಗೂ ಒದ್ದೆ ಆದ ಬಟ್ಟೆನೇ ಅಲ್ವಾ, ಮಳೆಯಲ್ಲಿದ್ರೆ ಏನಾಗುತ್ತೆ ಅಂತ ನಾನೇ ಒಣಗಿಸ್ದೆ. ಈಗ ಏನಾಯ್ತು ಹೇಳಿ? ತುಂಬಾ ಬಿಸಿಲು ಬಂದ್ರೆ ಅದೇ ಆರಿ ಹೋಗುತ್ತಲ್ವಾ? ನಿನಗೆ ಹೀಗಲ್ಲ, ನಿನ್ ಗಂಡನೊಂದ್ಸಲ ಕರೀರಿ. ಅವರೆಲ್ಲಿದ್ದಾರೆ ಅತ್ತೆ? ಅವರು ಟೂರ್ ಮೇಲೆ ಹೊರಗೆ ಹೋಗಿದ್ದಾರಲ್ವಾ, ಆ ವಿಷಯ ನೀವು ಮರ್ತೋದ್ರಾ? ಹೌದು, ಮರ್ತೋದೆ. ನಿಮ್ಮ ಏಟಿಗೆ ನನಗೆ ಮರವಿನ ಕಾಯಿಲೆ ಕೂಡ ಬಂತು, ಏನ್ ಕರ್ಮನ ನಂದು ಎಂದು ಅತ್ತೆ ಅಲ್ಲಿಂದ ಹೊರಟು ಹೋದ ನಂತರ ಅತ್ತೆಗೆ ಮರುವಿನ ಕಾಯಿಲೆ ಬಂದಿದೆ ಅಂತೆ, ಅದನ್ನು ನಾವು ಹೇಗಾದ್ರೂ ತಪ್ಪಿಸ್ಬೇಕು, ಇಲ್ಲ ಅಂದ್ರೆ ಅತ್ತೆ ನಮ್ಮನ್ನು ಕೂಡ ಮರ್ತು ಹೋಗ್ತಾರೆ. ನಾನೆಲ್ಲೋ ಓದಿದ್ದೆ, ವಾಮ ಸೊಪ್ಪಿನ ಬಜ್ಜಿ ತಿಂದ್ರೆ ನೆನಪು ಕಡಿಮೆ ಆಗಲ್ವಂತೆ. ಅದಕ್ಕೆ ಆಕೆ ಕೂಡ ಸರಿ ಅಂದಿದ್ದರಿಂದ ಇಬ್ಬರು ಕೂಡ ಮಳೆಯಲ್ಲಿ ನೆಂದುಕೊಂಡು ಕಾಂತಮ್ಮಳ ಹತ್ತಿರಕ್ಕೆ ಹೋಗ್ತಾರೆ. ಅಲ್ಲಿ ಕಾಂತಮ್ಮ ಗಾಡಿ ಇಟ್ಟಿರಲಿಲ್ಲ. ಅವರಿಬ್ಬರು ಸರಿ, ಕಾಂತಮ್ಮ ಗಾಡಿ ಇಟ್ಟಿಲ್ಲ, ಭವಿಷ್ಯ ಮನೆ ಹತ್ರನೇ ಇದ್ದಾಳ ಏನೋ, ಮನೆಗೆ ಹೋಗೋಣ ಎಂದು ಕಾಂತಮ್ಮಳ ಮನೆಗೆ ಹೋಗುತ್ತಾರೆ. ಏನೋ ಮಳೆಯಲ್ಲಿ ನೆನೀತಾ ಬಂದಿದ್ದೀರಾ, ಏನ್ ನಡೀತೋ, ನಿಮ್ಮ ಅತ್ತೆ ಆರೋಗ್ಯ ಚೆನ್ನಾಗಿದೆಯಲ್ವಾ? ಅದಕ್ಕೆ ಅವರು ಅಳ್ತಾ ಇರ್ತಾರೆ. ಅವರನ್ನು ನೋಡಿ ಕಾಂತಮ್ಮ ಗಾಬರಿ ಆಗ್ತಾಳೆ. ಅಯ್ಯಯ್ಯೋ, ಏನಾಯ್ತು ನಿಮ್ಮ ಅತ್ತೆಗೆ, ಮೈಯಲ್ಲಿ ಚೆನ್ನಾಗೇ ಇದೆಯಾ? ಆಕೆಗೆ ಮರವಿನ ರೋಗ ಬಂದಿದೆ. ಅಯ್ಯೋ, ಅಂದ್ರೆ ಮನುಷ್ಯನ ಗುರುತು ಹಿಡಿತಾ ಇಲ್ವಾ, ಹುಚ್ಚರಾಗಿ ಮಾತಾಡ್ತಾ ಇದ್ದಾಳ. ಅಯ್ಯಯ್ಯೋ, ತಕ್ಷಣ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಬನ್ನಿ. ನೀವ್ ಅಂದುಕೊಂಡ ಹುಚ್ಚೇನು ಬಂದಿಲ್ಲ ಇನ್ನು. ಮೆಣಸಿನ್ಕಾಯಿ ವಾಮನ್ ಬಜ್ಜಿನ ತಿಂದ್ರೆ ಸರಿ ಹೋಗುತ್ತೆ ಅಂತ ಯಾರೋ ಹೇಳಿದ್ರು, ಅದಕ್ಕೆ ಬಂದ್ವಿ. ಸ್ವಲ್ಪ ಬಜ್ಜಿ ಮಾಡಿ ಕೊಟ್ರೆ ತಗೊಂಡ್ ಹೋಗಿ ತಿನ್ನಿಸ್ತೀವಿ. ಹೌದಾ, ಸರಿ, ನಿಮ್ಮ ಅತ್ತೆ ಒಳ್ಳೇದಾಗಿರೋದೇ ನಮಗ್ ಬೇಕು ಎಂದು ಆಗಿಂದಾಗ ಬಿಸಿ ಬಿಸಿಯಾಗಿ ಬಜ್ಜಿ ಮಾಡಿ ಕೊಡುತ್ತಾಳೆ. ಅವರು ಅದನ್ನ ತಕೊಂಡ್ ಹೋಗ್ತಾರೆ. ಕಾಂತಮ್ಮ ಕೂಡ ಅವರ ಹಿಂದೆನೆ ಹೋಗ್ತಾಳೆ. ಅತ್ತೆ, ಈ ಬಜ್ಜಿನ ತಿನ್ನಿ, ನಿಮ್ಗಿರುವ ಮರುವಿನ ರೋಗ ಕಡಿಮೆ ಆಗುತ್ತೆ. ಅದನ್ನು ಕೇಳಿದ ಶಾರದಾ, ನನಗೆ ಮರುವಿನ ರೋಗ ಇದೆಯಾ? ಇದು ತಿಂದ್ರೆ ಕಡಿಮೆ ಆಗುತ್ತಾ? ಹಾಗೆ ಅಂತ ಯಾರ್ ಹೇಳಿದ್ರೆ? ನೋಡಿದ್ರ ಅತ್ತೆ, ಇದಕ್ಕೆ ಮೊದ್ಲು ನೀವೇ ಹೇಳಿದ್ದು ನಿಮಗೆ ನೆನಪಿಲ್ಲ, ಅದಕ್ಕೆ ಮರುವಿನ ರೋಗ ಹೆಚ್ಚಾಗಿ ಹೋಗಿದೆ ಅಂತಾನೆ ಹೀಗೆ ಮಾಡ್ತಾ ಇದ್ದೀವಿ. ನಿಮ್ಮ ಆರೋಗ್ಯವೇ ನಮಗೆ ಮುಖ್ಯ, ಮೊದ್ಲು ನೀವಿದನ್ನ ತಿನ್ನಿ. ಅವು ಕಡ್ಲೆ ಹಿಟ್ಟಿನ ಬಜ್ಜಿ ಕಣೆ, ಅದು ತಿಂದ್ರೆ ನನಗೆ ಗ್ಯಾಸ್ ಫಾರಂ ಆಗುತ್ತೆ, ಬೇಡ ಎಂದು ಅನ್ನುತ್ತಾ ಇರುವಾಗ ಅವರು ಮಾತ್ರ ಬಲವಂತದಿಂದ ಆಕೆಗೆ ತಿನ್ನಿಸುತ್ತಾರೆ. ಇಷ್ಟರಲ್ಲಿ ಕಾಂತಮ್ಮ ಅಲ್ಲಿಗೆ ಬರ್ತಾಳೆ. ಇಷ್ಟು ಒಳ್ಳೆ ಸೊಸೆಂದ್ರು ಸಿಕ್ಕೋದು ನಿನ್ನ ಅದೃಷ್ಟ ಶಾರದಾ ಎಂದು ಹೊಗಳುತ್ತಾ ಇರುವಾಗ, ನಿನ್ ತಲೆಕಾಯಿ ಬಜ್ಜಿ, ಇವ್ರು ಎಂತವರು ಅಂತ ನಿಂಗ್ ಗೊತ್ತಾ ಎಂದು ನಡೆದ ವಿಷಯವೆಲ್ಲ ಹೇಳುತ್ತಾಳೆ ಶಾರದಾ ಕಾಂತಮ್ಮಂಗೆ. ಅದೆಲ್ಲ ಕೇಳಿದ ಕಾಂತಮ್ಮ, ಅಮ್ಮೋ, ಈ ತಿಕ್ಕಲು ಹುಡುಗಿಯರ ಜೊತೆ ಹೇಗಿರ್ತಾ ಇದೆಯೋ ಏನೋ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸೊಸೆಯರಿಬ್ಬರು ಮಾತ್ರ ಅತ್ತೆಗೆ ಬಲವಂತವಾಗಿ ಬಜ್ಜಿನ ತಿನ್ನಿಸಿದ್ದರಿಂದ ಆಕೆ ಢಬಾರ್ ಢಬಾರ್ ಅಂತ ಗ್ಯಾಸ್ನ ರಿಲೀಸ್ ಮಾಡ್ತಾ ಇರ್ತಾಳೆ. ಅದನ್ನು ತಡೆಯಲಾರದೆ ಸೊಸೆಯರಿಬ್ಬರು, ಅಯ್ಯೋ, ಅನಗತ್ಯವಾಗಿ ಬಜ್ಜಿನ ತಿನ್ಸಿದ್ವಿ, ನಾವು ಇನ್ನೊಂದು ಕ್ಷಣ ಕೂಡ ಇಲ್ಲಿ ಇರಲಾರೆವು, ನಮ್ ರೂಮಿಗೆ ಹೊರಟೋಗೋಣ. ಎಲ್ಲಿಗೆ ಹೋಗೋದು, ನೀವು ಮಾಡಿದ ಕೆಲ್ಸಕ್ಕೆ ನೀವೇ ಅನುಭವಿಸ್ಬೇಕು, ಇಲ್ಲೇ ಕೂತ್ಕೊಳ್ಳಿ ಎಂದು ಹಗ್ಗದಿಂದ ಅವರಿಬ್ಬರನ್ನು ಕಟ್ಟುತ್ತಾಳೆ. ಅವರಿಬ್ಬರು ಬೇಡ ಬೇಡ ಅಂತ ಕೂಗ್ತಾ ಇರ್ತಾರೆ. ಶಾರದಾ ಗ್ಯಾಸ್ ರಿಲೀಸ್ ಮಾಡ್ತಾನೆ, ಅಮ್ಮೋ ಬಾಬಾಯ್ ಅಂತ ದೊಡ್ಡ ದೊಡ್ಡದಾಗಿ ಅಳ್ತಾ ಕೂಗ್ತಾ ಇರ್ತಾರೆ. ವಾರಗಿತ್ತಿಯರಿಬ್ಬರು ಹಾಗೆ ಮಾಡುವುದನ್ನ ನೋಡಿ ಅತ್ತೆ ದೊಡ್ಡದಾಗಿ ನಗುತ್ತಾಳೆ. ಬೇಡ ಬೇಡ ಅಂತ ಹೇಳಿದ್ರು ನನ್ ಮಾತ್ ಕೇಳಿದ್ರ? ಈಗ ಅನುಭವಿಸ್ಬೇಕಾಗಿದ್ದು ನೀವೇ. ನಿಮ್ಮಂತಹ ಹುಚ್ಚು ಕೆಲಸ ಮಾಡೋರಿಗೆ ಹೀಗೆ ನಡಿಬೇಕು, ಅನುಭವಿಸಿ ಎಂದು ಅನ್ನುತ್ತಾಳೆ. ಅಕ್ಕ, ನಾವು ಮಾಡಿದ ತಿಕ್ಕಲು ಕೆಲಸ ನಮಗೆ ಶಾಪವಾಗಿ ಬದಲಾಗಿದೆ, ಅನುಭವಿಸದೆ ತಪ್ಪದು ಅಂತೀಯಾ? ತಪ್ಪೇನೂ ಇಲ್ಲಮ್ಮ, ಇದೆಲ್ಲ ನಿನ್ನಿಂದಲೇ ನಡೀತು. ಆ ತಲೆ ಕೆಟ್ಟ ಯೋಚನೆ ಕೊಡದೇ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಈಗ ನೋಡು ಏನ್ ನಡೀತು. ಇನ್ ಯಾವಾಗ್ಲೂ ಇಂಥ ಐಡಿಯಾ ಕೊಡ್ಬೇಡ ಎಂದು ಅನ್ನುತ್ತಾ ಇರುವಾಗ ಅತ್ತೆ ಮತ್ತೊಂದು ಸಲ ದೊಡ್ಡ ಶಬ್ದ ಮಾಡುತ್ತಾಳೆ. ಅದನ್ನು ಕೇಳಿ ಅವರು ಸತ್ತೇನೋ ದೇವ್ರೇ ಅಂತ ಇರ್ತಾರೆ. ನಮ್ಮ ಅತ್ತೆ ಸೊಸೆಯ ಕಾಮಿಡಿ ಹೇಗಿದೆಯೋ ನೀವು ಕೆಳಗೆ ಕಾಮೆಂಟ್ ಮಾಡಿ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.